11 ಜನ ಅಲ್ಲಿ ಏನು ಅವತ್ತು ತಮ್ಮ ಪ್ರಾಣವನ್ನು ಕಳ್ಕೊಂಡಿದ್ದಾರೆ, ಅದರ ಮಾಹಿತಿಯನ್ನು ಮುಟ್ಟಿಸುವಂಥ ನಿಟ್ಟಿನಲ್ಲಿ ವಿಫಲತೆಯನ್ನು ಕಂಡಂಥವರು ಸನ್ಮಾನ್ಯ ದಯಾನಂದರವರು. ಅವರು ಒಬ್ಬ ಆಯುಕ್ತರಾಗಿ ಮುಖ್ಯಮಂತ್ರಿಗಳಿಗೆ ಮಾಹಿತಿಯನ್ನು ಕೊಡಬೇಕಾಯಿತು. 5 ಗಂಟೆಯಲ್ಲಿ ಮುಖ್ಯಮಂತ್ರಿಗಳು ಸ್ವತಃ ಅವ್ರನ್ನ ಕೇಳೋಂಥ ಸಂದರ್ಭದಲ್ಲೂ ಸಹ, ಏನಾಗಿದೆ ಅಂತ ಕೇಳೋಂಥ ಸಂದರ್ಭದಲ್ಲೂ ಸಹ ಕೇವಲ ಒಬ್ಬರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನು ಅವ್ರು ಕೊಟ್ಟಿದ್ದಾರೆ. ಅದು ಏನಕ್ಕೆ ಅವರು ಆ ಥರ ಹೇಳಿದ್ರು ಅನ್ನೋದು ಅವ್ರಿಗೆ ಬಿಟ್ಟಂಥ ವಿಚಾರ. ಆದರೆ ಅವ್ರ ಮೇಲೆ ಯಾವುದೇ ಪೂರ್ವಗ್ರಹ ಪೀಡಿತರಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕ್ರಮವನ್ನು ತಗೊಂಡಿಲ್ಲ. ಇಲ್ಲಿ ಆಗಿರ್ತಕ್ಕಂಥ ಘಟನೆಯಲ್ಲಿ ಮಾನಸಿಕವಾಗಿ ಭಾಳ ಬೇಸರ ಆಗಿರ್ತಕ್ಕಂಥದ್ದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ. ಅಂದರೆ ಆವತ್ತು ಪೂರ್ಣವಾದಂಥ ಮಾಹಿತಿಯನ್ನು ನನ್ನ ಜೊತೆ ಹಂಚಿಕೆ ಮಾಡಿಕೊಳ್ಳಿಲ್ಲ. ಬೆಳಿಗ್ಗೆ 8:30 ಒಂದು ಸಲ, 9:30ರಲ್ಲಿ ಒಂದು ಸಲ ಅವನ್ನ ಸಂಪರ್ಕ ಮಾಡಿದ್ದಾರೆ, ಅಂದರೆ ಅವ್ರನ್ನ ಕರೆಸ್ಕೊಂಡಿದ್ದಾರೆ ಆಯುಕ್ತರನ್ನ. ಆ ಸಂದರ್ಭದಲ್ಲೂ ಸಹ ಈ ಏರ್ಪಾಟುಗಳ ಬಗ್ಗೆ ತಮ್ಮ ಯಾವುದೇ ತಕರಾರನ್ನು ಅವ್ರು ದಾಖಲು ಮಾಡಿಲ್ಲ. ಆದರೆ ಮಾಧ್ಯಮದಲ್ಲಿ ಬೇರೆ ಕಡೆ ಬರ್ತಾ ಇರ್ತಕ್ಕಂಥದ್ದು ಅವ್ರ ಮಾಹಿತಿಯನ್ನು ಕೊಟ್ಟಿದ್ದರು ಅಥವಾ ಮುಖ್ಯಮಂತ್ರಿಗಳಿಗೆ ಅಭಿಪ್ರಾಯವನ್ನು ಕೊಟ್ಟಿದ್ದರು, ಮಾಡೋದು ಕಷ್ಟ ಆಗುತ್ತೆ ಅಂತೇಳಿ ಇವತ್ತೇನು ವರದಿ ಬರ್ತಾ ಇದೆ, ಅದು ಸತ್ಯಕ್ಕೆ ದೂರವಾದಂತಹ ವರದಿ. ವಾಸ್ತವವಾಗಿ ಬೆಳಗ್ಗೆ ನಡೆದಂಥ 2 ಸಭೆಗಳಲ್ಲಿ ಅವನ್ನ ಕರೆಸ್ಕೊಂಡು ಮುಖ್ಯಮಂತ್ರಿಗಳು ಕೇಳಿದಂಥ ಸಂದರ್ಭದಲ್ಲೂ ಸಹ ಯಾವುದೇ ಆಕ್ಷೇಪಣೆ ಅಥವಾ ಮಾಡೋದು ಕಷ್ಟ ಆಗುತ್ತೆ ಅನ್ನೋ ಅಭಿಪ್ರಾಯವನ್ನು ಕೊಟ್ಟಿಲ್ಲ. ಇದು ಮೊದಲನೇ ಹಂತ. ಎರಡನೇ ಹಂತ, ಅವತ್ತೇನು ಘಟನೆ ಆಗಿರೋಂಥ ವಿಚಾರವನ್ನು 5 ಗಂಟೆವರೆಗೂ ಸಹ ಮಾನ್ಯ ಆಯುಕ್ತರು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿಲ್ಲ. ಅಂದರೆ ಒಬ್ಬ ಬೆಂಗಳೂರು ಮಹಾನಗರದ ಆಯುಕ್ತರಾಗಿ ಅವರ ಕರ್ತವ್ಯ ನಿರ್ವಹಣೆಯಲ್ಲಿ ಭಾಳಷ್ಟು ವೈಫಲ್ಯವನ್ನು ಕಂಡಿದ್ದಾರೆ. ಆ ಕಾರಣಕ್ಕೆ ಅಫ್ಕೋರ್ಸ್ ಇವತ್ತು ಬೆಂಗಳೂರು ಇತಿಹಾಸದಲ್ಲಿ, ಪೊಲೀಸ್ ಇಲಾಖೆಯ ಇತಿಹಾಸದಲ್ಲಿ ಬೆಂಗಳೂರು ಮಹಾನಗರದ ಆಯುಕ್ತರನ್ನ ಅಮಾನತು ಮಾಡಿರ್ತಕ್ಕಂಥದ್ದು ಮೊದಲನೇ ಪ್ರಕರಣ. ಆದರೆ 11 ಜನ ಅಮಾಯಕರು ಬಲಿಯಾದಂಥದ್ದು ಮುಖ್ಯಮಂತ್ರಿಗಳಿಗೆ ಭಾಳ ನೋವನ್ನು ತಂದಿದೆ. ಆ ನಿಟ್ಟಿನಲ್ಲಿ not only Bengaluru police commissioner ಅವರು 5 ಜನ ಅಧಿಕಾರಿಗಳನ್ನ ಅಮಾನತು ಮಾಡಿ ಕ್ರಮಕ್ಕೆ ಒಳಪಡಿಸಿದ್ದಾರೆ. ಬಹುತೇಕ ಸರ್ಕಾರಕ್ಕೆ ಇರ್ತಕ್ಕಂಥ ಒಂದು ವ್ಯಾಪ್ತಿನಲ್ಲಿ ಮತ್ತು ಕೂಲಂಕುಷವಾಗಿ ಚರ್ಚೆ ಮಾಡಿ ಕ್ಯಾಬಿನೆಟ್ನಲ್ಲೂ ಸಹ, ಅಂದರೆ ಆವತ್ತಿನ ಸಂಪುಟ ಸಭೆಯಲ್ಲೂ ಸಹ ಎಲ್ಲರೊಂದಿಗೆ ಚರ್ಚೆ ಮಾಡಿ ಟೋಟಲಿ ಒಟ್ಟಾರೆ ಸರ್ಕಾರದ ನಿರ್ಧಾರಕ್ಕೆ ಅನುಗುಣವಾಗಿ ಕ್ರಮವನ್ನು ತಗೊಂಡಿದ್ದಾರೆ. ಆದರೆ ಇವತ್ತು ಕೆಲವು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೊಂದು ಕಡೆ ಕೆಲವು ಅಪಪ್ರಚಾರ ಮಾಡೋವಂಥದ್ದು ಅಥವಾ ಆ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅನ್ನೋ ಮಾತನ್ನು ಭಾಳಷ್ಟು ಜನ ಹೇಳ್ತಾ ಇದ್ದಾರೆ.
ಮೋಸ ಆಗಿದೆ.
ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ಸಾಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಸಮುದಾಯದವ್ರನ್ನ ಜೊತೆಲಿ ತೊಗೊಂಡು ಹೋಗುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮತ್ತು ಅವ್ರಿಗೆ ಆಯುಕ್ತರ ಹುದ್ದೆಯನ್ನು ಕೊಡಬೇಕಾದ್ರೆ ಯಾರಿವತ್ತು ಒಂದು ಸಮುದಾಯದ ಹೆಸರಿನಲ್ಲಿ ದಯಾನಂದರವ್ರನ್ನ ಬೆಂಬಲ ಮಾಡೋದಕ್ಕೆ ಹೊರಟಿದ್ದಾರೆ, ಯಾರೂ ಸಹ ಅವ್ರಿಗೆ ಆಯುಕ್ತರು ಮಾಡಿ ಅಂತ ಕೇಳಿರಲಿಲ್ಲ. ಇದು ಸ್ವತಃ ಮುಖ್ಯಮಂತ್ರಿಗಳು ದಯಾನಂದರವರಿಗೆ ಅವಕಾಶ ಕೊಟ್ಟಂಥದ್ದು. ಸ್ವಾಭಾವಿಕವಾಗಿ ಅವ್ರ ಸಮುದಾಯದವ್ರಿಗೆ ನೋವಾಗಿದೆ, ಅದನ್ನು ನಾನು ಒಪ್ಕೋತೀನಿ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಆಡಳಿತಾತ್ಮಕವೇ ಈ ನಿರ್ಧಾರವನ್ನು ಮುಖ್ಯಮಂತ್ರಿಗಳು ತಗೋಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಆ ನಿರ್ಧಾರವನ್ನು ತಗೊಂಡಿದ್ದಾರೆ. ಯಾವುದೇ ಸಮುದಾಯದ ವಿಚಾರ ಇಲ್ಲಿ ಬರೋದಿಲ್ಲ. ಮತ್ತು ಯಾವ ಸಮುದಾಯನೂ ಸಹ ಅವ್ರನ್ನ ಆಯುಕ್ತರು ಮಾಡಿ ಅಂತ ಅಂದ್ಬಿಟ್ಟು ಕೇಳಿರಲಿಲ್ಲ. ಅಂತಹ ಸಂದರ್ಭದಲ್ಲೂ ಸಹ ಅವ್ರನಿಗೆ ಬೆಂಗಳೂರು ಪೊಲೀಸ್ ಆಯುಕ್ತರ ಹುದ್ದೆಯನ್ನು ಕೊಟ್ಟು 2 ಸಲ ಅವ್ರನ್ನ ಮುಂದುವರ್ಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೈಗೊಂಡಿದ್ದಾರೆ. ಹಾಗಾಗಿ ಇವತ್ತೇನು ಆ ವಿಚಾರವಾಗಿ ಚರ್ಚೆ ಆಗ್ತಾ ಇದೆ, ಆ ವಿಚಾರವಾಗಿ ಅಭಿಪ್ರಾಯಗಳನ್ನು ಕೊಡ್ತಾ ಇದ್ದಾರೆ, ಅದು BJP ಪ್ರಾಯೋಜಿತ ಕೃತ್ಯ ಅಂತೇಳಿ ನಾನು ಭಾಳ ಸ್ಪಷ್ಟವಾದ ಮಾತುಗಳಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ದಯಾನಂದರವ್ರ ಬಗ್ಗೆ ಅತೀವವಾದಂಥ ಒಂದು ಉತ್ಸಾಹ ಅಥವಾ ಆಸಕ್ತಿ ಅಥವಾ ಪ್ರೀತಿ BJPಯವರಿಗೆ ಬಂದಿದೆ. ನಾನು ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗೋದಕ್ಕೆ ಮುಂಚೆ ನಿಮ್ಮದೇ ಸರ್ಕಾರ ಇತ್ತು. ಅವತ್ತು ಸಹ ದಯಾನಂದರವರು ಬೆಂಗಳೂರು ಮಹಾನಗರದ ಪೊಲೀಸ್ ಆಯುಕ್ತರಾಗೋದಕ್ಕೆ ಎಲ್ಲ ಅರ್ಹತೆಯನ್ನು ಪಡ್ಕೊಂಡಿದ್ದರು. ಮತ್ತು ನೀವೇನಕ್ಕೆ ಅವ್ರಿಗೆ ಅವಕಾಶವನ್ನು ಕೊಡಲಿಲ್ಲ? ಯಾವುದೋ ಒಂದು ಘಟನೆಯನ್ನು ಇಟ್ಕೊಂಡು ಅದನ್ನು ರಾಜಕೀಯವಾಗಿ ಬಳಸ್ಕೊಳ್ಳೋವಂಥದ್ದು, ರಾಜಕೀಯ ಆರೋಪ ಮಾಡೋಂಥದ್ದು ಭಾರತೀಯ ಜನತಾ ಪಕ್ಷಕ್ಕೆ ಬಂದಿರತಕ್ಕಂಥ ಒಂದು ಗುಣ. ಹಾಗಾಗಿ ಇಂತಹ ಸಂದರ್ಭಗಳಲ್ಲಿ ಇಂತಹ ವಿಚಾರಗಳನ್ನ ಇಟ್ಕೊಂಡು ರಾಜಕಾರಣ ಮಾಡೋದನ್ನು ನಿಲ್ಲಿಸಬೇಕಾಗುತ್ತೆ. ಅಥವಾ ಸಿದ್ದರಾಮಯ್ಯನವರಿಗೆ ನೀವು ಸಾಮಾಜಿಕ ನ್ಯಾಯವನ್ನು ಬೋಧನೆ ಮಾಡುವಂಥ ಅವಕಾಶಗಳು ಅಥವಾ ನೈತಿಕತೆ ನಿಮಗಿಲ್ಲ. ಹಾಗಾಗಿ ಅಂತಹ ಯಾವುದೇ ಪ್ರಯತ್ನವನ್ನು ಮಾಡುವಂಥ ಕೆಲಸಕ್ಕೆ BJPಯವ್ರು ಹೋದರೆ ನಿಮಗೆ ನಿರಾಶೆ ಉಂಟಾಗುತ್ತೆ. ಇವತ್ತು ಸಹ ನೀವು ನಿಮ್ಮ ಸರ್ಕಾರದ ಅವಧಿನಲ್ಲಿ ಸನ್ಮಾನ್ಯ ಶ್ರೀರಾಮುಲುರವರಿಗೆ ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತೇಳಿ ಚುನಾವಣೆಯಲ್ಲಿ ಘೋಷಣೆ ಮಾಡಿದ್ರಿ. ಆದರೆ ಶ್ರೀರಾಮುಲು ಅವರಿಗೆ ಯಾವುದೇ ಅವಕಾಶವನ್ನು ನೀವು ಮಾಡಿಕೊಳ್ಳಿಲ್ಲ, ಉಪಮುಖ್ಯಮಂತ್ರಿ ಸ್ಥಾನದ ಅವಕಾಶವನ್ನು. ನಿಮ್ಮ ಸರ್ಕಾರದ ಅವಧಿನಲ್ಲಿ ಅನೇಕ ಸಂದರ್ಭಗಳಲ್ಲಿ ಆ ಸಮುದಾಯಕ್ಕೆ ಅನ್ಯಾಯ ಆಗುವಂಥ ಕೆಲಸವನ್ನು ಮಾಡಿದ್ರಿ. ಇವತ್ತು ಅದೇ ಸಮುದಾಯದ ನಾಗೇಂದ್ರರವ್ರನ್ನ ಟಾರ್ಗೆಟ್ ಮಾಡಿ ತುಳಿಯುವಂಥ ಪ್ರಯತ್ನವನ್ನು ಮಾಡಿದ್ರಿ. ಅವೆಲ್ಲ ರಾಜಕೀಯ ಮಾಡುವಂಥ ಪ್ರಯತ್ನಗಳು. ಆದರೆ ಇವತ್ತು ಆಡಳಿತಾತ್ಮಕವಾಗಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಏನು ಕ್ರಮವನ್ನು ತಗೊಂಡಿದ್ದಾರೆ, ಅದನ್ನು ಮುಂದಿಟ್ಕೊಂಡು ಅದನ್ನು ಸಮುದಾಯಕ್ಕೆ ಆದ ಅನ್ಯಾಯ ಅಂತೇಳಿ ಬಿಂಬಿಸ ಕೊಟ್ಟಿರ್ತಕ್ಕಂಥದ್ದು ಅವರ ಮೊಸಳೆ ಕಣ್ಣೀರು ಅನ್ನೋದನ್ನು ನಾನು ಸ್ಪಷ್ಟವಾದ ಮಾತುಗಳಲ್ಲಿ ಹೇಳ್ತೀನಿ. BJPಯವರು ಇಂತಹ ನಾಟಕಗಳನ್ನ ಬಿಡಬೇಕಾಗುತ್ತೆ. ನಿಮಗೆ ನಿಜಕ್ಕೂ ಆ ಸಮುದಾಯದ ಬಗ್ಗೆ ಅಷ್ಟೊಂದು ಕಳಕಳಿ ಇದ್ದಿದ್ದರೆ ನೀವೇ ಚುನಾವಣಾ ಪೂರ್ವದಲ್ಲಿ ಕೊಟ್ಟಂತಹ ಹೇಳಿಕೆಗೆ ಅನುಗುಣವಾಗಿ ಶ್ರೀರಾಮುಲು ಅವರಿಗೆ ಏನಕ್ಕೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಲಿಲ್ಲ? ಏನಕ್ಕೆ ನಿಮ್ಮ ಸರ್ಕಾರದಲ್ಲಿ ಆ ಸಮುದಾಯದ ಅಧಿಕಾರಿಗಳಿಗೆ ಆಯಕಟ್ಟಿನ ಸ್ಥಾನವನ್ನು ಕೊಡಲಿಲ್ಲ? ಏನಕ್ಕೆ ದಯಾನಂದರವರು ಎಲಿಜಿಬಲ್ ಇದ್ದರೂ ಸಹ ನೀವು ಅವ್ರನ್ನ ಪೊಲೀಸ್ ಆಯುಕ್ತರು ಮಾಡಲಿಲ್ಲ? ಇವೆಲ್ಲವಕ್ಕೂ ಉತ್ತರ ಕೊಡೋದಕ್ಕೆ BJPನಲ್ಲಿ ಉತ್ತರ ಇಲ್ಲ. ಹಾಗಾಗಿ ಇವತ್ತೇನು ದಯಾನಂದರವರ ವಿಚಾರವನ್ನು ಇಟ್ಕೊಂಡು ಸಮುದಾಯದ ಹೆಸರಿನಲ್ಲಿ ರಾಜಕೀಯ ಲಾಭ ಮಾಡ್ಕೊಳ್ಳೋದಕ್ಕೆ ಹೊರಟಿದ್ದಾರೆ, ಅದನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷ ಖಂಡನೆ ಮಾಡುತ್ತೆ. ನಾವು ಯಾವತ್ತೂ ಸಹ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿ ಎಲ್ಲ ಅಧಿಕಾರಿಗಳನ್ನ ಒಟ್ಟಿಗೆ ತಗೊಂಡೋಗುವಂಥ ಕೆಲಸವನ್ನು ಮಾಡಿದ್ದೇವೆ. ಎಲ್ರಿಗೂ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದನ್ನು ರಾಜಕೀಯವಾಗಿ ಬಳಸ್ಕೊಳ್ಳುವಂಥ BJPಯ ಪ್ರಯತ್ನ ಅಥವಾ BJP ಕೃತ್ಯವನ್ನು ಕರ್ನಾಟಕ ಪ್ರದೇಶ ಪಕ್ಷ ಕಾಂಗ್ರೆಸ್ ಪಕ್ಷ ಸ್ಪಷ್ಟವಾಗಿ ಖಂಡನೆ ಮಾಡುತ್ತೆ. ಮತ್ತು ಇಂತಹ ಯಾವುದೇ ಅನಾಹುತಗಳಿಗೆ ಮುಂದೆ ಅವಕಾಶ ಆಗದ ರೀತಿಯಲ್ಲಿ ಸರ್ಕಾರ ಕ್ರಮಗಳನ್ನ ಕೈಗೊಂಡಿದೆ. ಮತ್ತು ಈಗಾಗಲೇ ಸಾಕಷ್ಟು ಉತ್ತರಗಳನ್ನ ಸನ್ಮಾನ್ಯ ನಿನ್ನೆನೂ ಸಹ ಸಿದ್ದರಾಮಯ್ಯನವರು ಮೈಸೂರಿನಲ್ಲಿ ಮಾತಾಡಿದ್ದಾರೆ. ಸನ್ಮಾನ್ಯ DK Shivakumar ಅವರು ಸಹ ಸಾಕಷ್ಟು ಮಾಹಿತಿಯನ್ನು ಹಂಚಿಕೆ ಮಾಡಿಕೊಂಡಿದ್ದಾರೆ. ಮುಂದೆ ಈ ಥರ ಘಟನೆಗಳು ಮರುಕಳಿಸದ ರೀತಿಯಲ್ಲಿ ಸರ್ಕಾರ ಆಡಳಿತಾತ್ಮಕವಾಗಿ ಕ್ರಮಗಳನ್ನ ಕೈಗೊಂಡಿದ್ದಾರೆ ಅಂತ ಹೇಳ್ತಾ, ದಯಾನಂದರವರ ಬಗ್ಗೆ ತಗೊಂಡಿರ್ತಕ್ಕಂಥ ಕ್ರಮ ನ್ಯಾಯಸಮ್ಮತವಾಗಿದೆ ಅನ್ನೋ ಮಾತನ್ನು ಹೇಳಿ ಕಾಂಗ್ರೆಸ್ ಪಕ್ಷದ ಪರವಾಗಿ ತಮ್ಮೆಲ್ಲರಿಗೂ ವಂದಿಸಿ ಪ್ರಶ್ನೆಗಳೇನಾರಿದ್ದರೆ ತಾವು ಕೇಳ್ಬೋದು. ಒಂದು ನಿಮಿಷ ನಾನು ಮಾತಾಡ್ತೀನಿ. ಮಾತಾಡಿ ಸ್ವಲ್ಪ ಧನಂಜಯ ಅವರು ಮಾತಾಡ್ತಾರೆ ಅವರ ಅಭಿಪ್ರಾಯವನ್ನು.
ಇಲ್ಲ, ಇದ್ರ ಬಗ್ಗೆ ನಾನು ಹೇಳೋದಿಷ್ಟೇ, BJPಯವರು ಇದುವರೆಗೂ ತಮ್ಮೆಲ್ಲರಿಗೂ ಗೊತ್ತಿದೆ, ಏನೇ ರಾಜಕೀಯದನ್ನು ಅದನ್ನು ರಾಜಕೀಯಕ್ಕೆ ಬಳಸ್ಕೊಂತಾರೆ. ಯಾವತ್ತೂ ಅವರು ವಿರೋಧ ಪಕ್ಷದೊಳಗೆ ನಡ್ಕೊಳ್ಳಿ, ಬಟ್ ಸತ್ಯನ ಮರೆಮಾಚಿ ಅಪಪ್ರಚಾರದೊಳಗೆ ನಂಬರ್ 1 ಎಸ್ಕೊಂಡಿದ್ದಾರೆ. ಈಗ ಮೊನ್ನೆ ದಿನ ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರಂತೂ ಅವರ ಬಾಯಿಗೆ ಬೀಗ ಹಾಕ್ತಾರೆ, ಏನು ಇದು ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಸರ್ಕಾರನ, ಮುಖ್ಯಮಂತ್ರಿನ ಹಾಗೂ ಪಕ್ಷದ ಕಾಂಗ್ರೆಸ್ ಪಕ್ಷನ ಸೀಳು ನಾಯಿ ಅಂತ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಇವತ್ತು ಕಂಪ್ಲೇಂಟ್ ದೂರನ್ನ ದಾಖಲಿಸಿದ್ದೀವಿ. ಆ ಕಾಪಿನೂ ನಿಮಗೆ ಬೇಕಾದ್ರೆ ಇಲ್ಲೇ ನಾನು ಒಂದು ಕಾಪಿ ಕೊಡ್ತೀನಿ. ಅವ್ರಿಗೆ ಹೇಳ್ತಾ ಇದ್ದೀನಿ, ಇದೇ ರೀತಿ ಮಾಡಿದೆ ನಾವು ಸೀರಿಯಸ್ ಆಗಿ defamation case already case register ಮಾಡಿದ್ದೀನಿ. ಇನ್ನೂ ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ಒಂದು ಕೇಸ್ನ ದಾಖಲೆ ಮಾಡಿದ್ದೀವಿ. ಇವತ್ತು ಅವ್ರ ಮೇಲೆ ಸೀರಿಯಸ್ ಆ್ಯಕ್ಷನು ತಗೊಂತೀವಿ. ಮುಂದೆ ಇದೇ ಥರ ಅವ್ರು ಮಾಡಿದ್ರೆ ಅವ್ರ ಮೇಲೆ ಧರಣಿ ಮಾಡ್ತೀನಿ ಅಂತ ನಾನು ಈ ಮೂಲಕ ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತೀನಿ.
Yes sir.
CM ಅವ್ರಿಗೆ ಸಂಜೆ 5 ಗಂಟೆಗೆ ಗೊತ್ತಾಯ್ತು ಅಂತ ಹೇಳ್ತೀರಾ. DCM home minister ಅವ್ರಿಗೆ 11:30ವರೆಗೂ ಸುದ್ದಿ ಗೊತ್ತಿಲ್ಲ ಅಂತ ಹೇಳ್ತಾರೆ. DCM ಅವರು ನನಗೆ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ನಿಮ್ಮ ಸರ್ಕಾರ ಯಾರ ಮೇಲೆ ನಡೀತಾ ಇದೆ ಅಂತ,
ಇಲ್ಲ, ಅದನ್ನೇ ನಾನು ಇಲ್ಲ ಇಲ್ಲ ಇಲ್ಲ, ಒಂದು ನಿಮಿಷ ದಯಮಾಡಿ ರಾಂಗ್ ಇಂಟರ್ಪ್ರಿಟೇಷನ್ ಬೇಡ.
ಸರ್ಕಾರ ಯಾವ ಬೇಸ್ ಮೇಲೆ ನಡೆಸ್ತಾ ಇದ್ದೀರಾ ಅಂತ?
ಅದನ್ನೇ ಹೇಳಿದ್ದು, ಮುಖ್ಯಮಂತ್ರಿಗಳಿಗೆ ಮಾಹಿತಿ ಕೊಡ್ಬೇಕಾದ್ರೆ ಯಾರು ಮಾಹಿತಿ ಕೊಡೋದ್ರಲ್ಲಿ ಲೋಪ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಇವತ್ತು ಕ್ರಮ ಆಗಿರ್ತಕ್ಕಂಥದ್ದು.
ಅಲ್ಲ, ಅಧಿಕಾರಿಗಳ ಮೇಲೆ
ಇಂಟರಪ್ಟ್ ಮಾಡ್ತೇನೆ, ಸಾರಿ ಸರ್,
ಒಂದು ನಿಮಿಷ ಮುಗಿಸ್ತೀನಿ, ಇವತ್ತು ಮುಗಿಸ್ತೀನಿ.
ಎಷ್ಟೊಂದು ಹಿಡಿತಾ ಇದೆ ಅಂತ ನಿಮ್ದು.
ಅದಕ್ಕೆ ಇಂಟರಪ್ಟ್ ಮಾಡ್ತೇನೆ. ದಯಾನಂದ್ ಅವ್ರು ಮಾಹಿತಿ ಕೊಟ್ಟಿಲ್ಲ, ಒಪ್ಕೊಳ್ತೇನೆ ಸರ್. ಇಂಟೆಲಿಜೆನ್ಸ್ ಯಾಕೆ ಮಾಹಿತಿ ಕೊಡ್ಲಿಲ್ಲ? ಆ
ಅವರು ಕೊಟ್ಟಿಲ್ಲ ಅವ್ರಿಗೆ
ಇಲ್ಲ,
ಮುಖ್ಯಸ್ಥರು ಏನ್ ಮಾಡ್ತಾ ಇದ್ರು?
ತಾನೆ.
ನೋ ನೋ ನೋ, ಇಂಟೆಲಿಜೆನ್ಸ್ದು ಫೇಲ್ಯೂರ್ ಇದೆ, ನಾನು ನಿರಾಕರಣೆ ಮಾಡ್ತಾ ಇಲ್ಲ. ಅದೇ ಕಾರಣಕ್ಕೆ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಹೆಡ್ಡು ಸಹ ತೆಗೆದಂಥ ಬದಲಾವಣೆ ಆದಂಥದ್ದು. ಇಲ್ಲಿ ಯಾರ್ಯಾರು ಆಗಿದೆ, ಇನ್ನೂ ಕೆಲವರಿಗೆ ನೋಟಿಸ್ ಕೊಡೋಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಅದು DPR ಇರ್ಬೋದು, ಮತ್ತೊಂದು ಇರ್ಬೋದು. ಈ ಘಟನೆಗಳು ಮತ್ತೆ ಮರುಕಳಿಸ್ಬಾರ್ದು. ಯಾರೋ ಮಾಡಿದ ತಪ್ಪಿಗೆ ಅಮಾಯಕರು ಬಲಿಯಾಗಿದ್ದಾರೆ, ಅದನ್ನ ಒಪ್ಕೋತಾ ಇದ್ದೀವಿ. ಅದು ಸರ್ಕಾರ ಯಾವತ್ತೂ ನಮ್ಮ ಜವಾಬ್ದಾರಿಯಿಂದ ಪಲಾಯನ ಮಾಡಿಲ್ಲ. ಇಲ್ಲಿ ಭಾಳ ಸ್ಪಷ್ಟವಾಗಿ ಒಬ್ಬ ಪೊಲೀಸ್ ಆಯುಕ್ತರನ್ನ ಮುಖ್ಯಮಂತ್ರಿಗಳೇ ಸ್ವತಃ ಕೇಳಿದಾಗ ತಪ್ಪು ಮಾಹಿತಿಯನ್ನು ಕೊಟ್ಟಿದ್ದಾರೆ. 11 ಜನ ಸತ್ತಿರ್ತಕ್ಕಂಥ ಅಥವಾ ನಿಧನರಾಗಿರ್ತಕ್ಕಂಥ ವಿಷಯವನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿಲ್ಲ. 5 ಗಂಟೆಯಲ್ಲಿ ನಿನ್ನೆಯೂ ಸಹ ಸಿದ್ದರಾಮಯ್ಯನವರು ಅಲ್ಲೂ ಮಾತಾಡಿದ್ದಾರೆ, ಇದನ್ನು ಬೇರೆ ಸಂದರ್ಭದಲ್ಲೂ ಹೇಳಿದ್ದಾರೆ, ಉಲ್ಲೇಖ ಮಾಡಿದ್ದಾರೆ. ಸಂಜೆ 5 ಗಂಟೆಯಲ್ಲಿ ಸ್ವತಃ ಕೇಳಿದಾಗಲೂ ಮಾಹಿತಿಯನ್ನು ಹಂಚಿಕೆ ಮಾಡ್ಕೊಂಡಿಲ್ಲ. ಅದು ತಪ್ಪು, ಲೋಪ ಆಗಿರ್ತಕ್ಕಂಥದ್ದು. ಅದ್ರ ಬಗ್ಗೆ ಕ್ರಮ ಆಗಿದೆ ಅಷ್ಟೇ.
ಇನ್ನೊಂದು ಪ್ರಶ್ನೆ ಸರ್, ನೀವು ನಿಮ್ಮ ಸರ್ಕಾರದಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಹೇಳ್ತಾ ಇರುವಂಥದ್ದು ಘಟನೆ ಆಗಿರೋದು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಅಂತ ಹೇಳ್ತಾರೆ.
ತನಿಖೆ.
ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಘಟನೆ ಆದ್ರೂ ಸಹ ಅಲ್ಲಿ ಬಂದೋಬಸ್ತನ್ನು ಕೊಡಬೇಕಾಗಿರೋದು ಸರ್ಕಾರ ಮತ್ತು ಪೊಲೀಸ್ ಇಲಾಖೆನೇ. ಹಣ ಕಟ್ಟಿಸ್ಕೊಂಡು ಕೊಡ್ತೀರೋ ಹಂಗೆ ಫ್ರೀಯಾಗಿ ಕೊಡ್ತೀರೋ ಅದು ನಿಮಗೆ ಬಿಟ್ಟಿದ್ದು. ಆದ್ರೆ ಅದೇನು ಚಿನ್ನಸ್ವಾಮಿ ಕ್ರೀಡಾಂಗಣ ಏನು ಬೇರೆ ದೇಶದಲ್ಲಿ ಇದೆಯಾ ಅಂತ?
ಈಗ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ಬೇರೆ ದೇಶದಲ್ಲಿಲ್ಲ, ಅಧಿಕಾರಿಗಳು ಬೇರೆ ದೇಶದಲ್ಲಿಲ್ಲ, ಅದು ಕರ್ನಾಟಕದಿಂದ ಆಚೆನೂ ಇಲ್ಲ, ಎಲ್ಲ ಕನ್ನಡದಲ್ಲಿ ಇರ್ತಕ್ಕಂಥದ್ದು. ಚಿನ್ನಸ್ವಾಮಿ ಸ್ಟೇಡಿಯಮ್ಮಲ್ಲೂ ಸಹ ಈಗ ಬೇರೆ ಬೇರೆ ತನಿಖೆ ನಡೀತಾ ಇದೆ. ಜ್ಯುಡಿಷಿಯಲ್ ಎನ್ಕ್ವೈರಿಗೆ ಆರ್ಡರ್ ಮಾಡಿದ್ದಾರೆ, ಆ್ಯಸ್ ವೆಲ್ ಆ್ಯಸ್ CID ಎನ್ಕ್ವೈರಿಗೆ order ಮಾಡಿದ್ದಾರೆ. ಅದು ಒಂದು ಸ್ವತಂತ್ರ ಸ್ವಾಯತ್ತ ಸಂಸ್ಥೆ, ಈ ಒಂದು ಸರ್ಕಾರದ ಇದಕ್ಕೆ ಒಳಪಡುತ್ತೆ, ವ್ಯಾಪ್ತಿಗೆ ಒಳಪಡುತ್ತೆ. ಇವತ್ತು ಅಲ್ಲಾಗಿರ್ತಕ್ಕಂಥ ಘಟನೆಯಲ್ಲಿ ಅವರು ಅನುಮತಿ ಕೇಳಿದ್ರು, ಅನುಮತಿ ಕೊಟ್ಟಿದ್ದಾರೆ, ಎಲ್ಲ ಆಗಿದೆ. ಎಲ್ಲ ಗೇಟ್ಗಳು ಓಪನ್ ಮಾಡಿದರೆ ಈ ಥರದ ಘಟನೆ ಆಗ್ತಾ ಇರಲಿಲ್ಲ ಅನ್ನೋದು ಒಂದು ಚರ್ಚೆ ಇದೆ. ಅದೇನೇ ಆಗಲಿ, ಬಟ್ ಇದನ್ನು ಅಲ್ಲಿ ಯಾರಂಥ ಘಟನೆಗಳನ್ನ ಮುಖ್ಯಮಂತ್ರಿಗಳಿಗೆ ಸ್ವತಃ ಇವರು ಇಮ್ಮಿಡಿಯೇಟ್ ರಿಪೋರ್ಟ್ ಮಾಡಬೇಕು, ಇನ್ಕ್ಲೂಡಿಂಗ್ ಹೋಮ್ ಮಿನಿಸ್ಟ್ರು.
ಕ್ರಮ ಅಂತೂ ತಗೊಂಡಿದ್ದಾರೆ.
ಲೋಪ ಆಗಿರೋದ್ರಿಂದಲೇ ಕ್ರಮ ಆಗ್ತಾ ಇರ್ತಕ್ಕಂಥದ್ದು.
ಅಧಿಕಾರಿಗಳ ಮೇಲೆ ಎಷ್ಟು
ತನಿಖೆ ನಡೀತಾ ಇದೆ.
ಅಧಿಕಾರಿಗಳು ಅಲ್ಲ, ಅಧಿಕಾರಿಗಳ ಮೇಲೆ ಜನ ಅಲ್ಲ ಒಂದು ನಿಮಿಷ, ಅಧಿಕಾರಿಗಳು ಅಲ್ಲದಲ್ಲಿ ಇನ್ಯಾರ ಮೇಲೆ ನೋಡಿ, ಒಂದು ನಿಮಿಷ ನಿಮ್ಗೆ ಹೇಳ್ತೀನಿ.
ಸರ್ಕಾರ ಇರೋದಿಲ್ಲ ಅಂತ.
ಇದು ವ್ಯವಸ್ಥೆ. ಸಪೋಸ್ ಮುಖ್ಯಮಂತ್ರಿಗಳು ನಿಮಗೆ ಎಲ್ಲ ಸ್ಥಾನದಲ್ಲಿ ಬಂದಲ್ಲಿ ಆದೇಶ ಕೊಡಬೇಕು ಅಂತ ಇಲ್ಲ. ಲಾ ಆ್ಯಂಡ್ ಆರ್ಡ್ರು,
ಈಗ ಬಾಂಬೆನಲ್ಲಿ ರೈಲ್ವೇದಾಗಿದೆ.
ಲಾ ಆ್ಯಂಡ್ ಆರ್ಡ್ರ್ನಲ್ಲಿ ನೀವು ಕ್ರಮ ಕೈಗೊಳ್ಳಬೇಕಾಗ್ತಕ್ಕಂಥದ್ದು ಅಲ್ಟಿಮೇಟ್ ಆರ್ಡ್ರು ಅಂತ ಅಲ್ಲ. ಆಯುಕ್ತರು ಮುಖ್ಯಮಂತ್ರಿಗಳ ಆದೇಶ ಇಲ್ಲ, ಅಲ್ಲಿ ಏನು ಜನ ರಕ್ಷಣೆ ಮಾಡೋದಕ್ಕೆ ಕ್ರಮ ತಗೋಬೇಕು ಅದನ್ನು ತಗೋಬೇಕಾಗತ್ತೆ. ಅದು ಅವ್ರಿವ್ರು ಅನ್ನೋ ಪ್ರಶ್ನೆ ಅಲ್ಲ. ಹಾಗಾಗಿ ಆವತ್ತು ತಗೊಂಡಿರ್ತಕ್ಕಂಥ ಕ್ರಮ ಸರಿ ಇದೆ. ಮಾತಾಡಿ.
ಇವತ್ತು ಘಟನೆ ನಡೆದಿದೆ ಬಾಂಬೆನಲ್ಲಿ, ರೈಲ್ವೆ ಘಟನೆ, ಟ್ರಾಜಿಡಿ ನಡೆದಿದೆ ಅಲ್ವಾ?
ಮಾತಾಡೋದು.
ಅದಕ್ಕೆ ಪ್ರಧಾನಮಂತ್ರಿಗಳನ್ನ ನಾವು ರಾಜೀನಾಮೆ ಕೇಳೋಕೆ ಹೋಗಿದ್ದೀರ? ನಾವು ರೈಲ್ವೆ ಮಂತ್ರಿನ ಕೇಳಿದ್ದೀರ? ಇವಾಗ ಅಧಿಕಾರಿಗಳ ಮೇಲೆ ತಗೊಳ್ಬೇಕಲ್ಲ, ಅಲ್ಲೂ ಇನ್ನೂ ತಗೊಳ್ಳಿಲ್ಲ ಗೊತ್ತಾ ನಿಮಗೆ?
ಎಲ್ಲರೂ ಸಾವಿನ ಮೇಲೆ ರಾಜಕಾರಣ ಮಾಡ್ಕೊತ ಹೋದ್ರೆ ಹೇಗೆ ಅಂತ.
ಹಾಂ, ಅಲ್ಲ, ನಾವು ಆ ಥರ ಮಾಡ್ತಾ ಇಲ್ಲ. ನಾವು ಕಾಂಗ್ರೆಸ್ನಲ್ಲಿ ಯಾವತ್ತೂ ರಾಜಕೀಯ ಮಾಡ್ತಾನೆ ಇಲ್ಲ. BJPಯವರು ಎಲ್ಲ ಕಾಲದಲ್ಲೂ ಮಾಡಿದ್ದಾರೆ. ಇಂಥ ಕ್ರಮಗಳಾಗಿರುವಾಗ ಯಾವಾಗ ಯಾವಾಗ ಕ್ರಮ ತಗೊಂಡಿದ್ದಾರೆ ಅವರು? ಅಧಿಕಾರಿಗಳ ಮೇಲೆ ಯಾವತ್ತನ್ನು ತೆಗೆದಿದ್ದಾರಾ? ಮಂತ್ರಿಗಳೇನನ್ನ ರಾಜೀನಾಮೆಗಳು ಯಾವತ್ತನ ಕೊಡಿ? ಎದ್ದೋ ಗತೆ ಮಸ್ತ್ ಭಾಳ ಸಲ ನಡೆದಿದೆ ಇಲ್ಲಿ. ಇಲ್ಲೊಂದೇ ಅಲ್ಲ, ಗುಜರಾತ್ನಲ್ಲಿ ನಡೀತಲ್ಲ ಬ್ರಿಡ್ಜಿನಲ್ಲಿ 300 ಜನ ಸತ್ರಲ್ಲ, ಯಾರ ಮೇಲೆ ಕ್ರಮ ತಗೊಳ್ದ್ರು ಅವರು? ಅದೇನ್ರೆ ಬೇರೆ ದೇಶದಲ್ಲಿ ಇದೆಯಾ? ನಮ್ಮ ಇಂಡಿಯಾದಲ್ಲಿ, ಭಾರತದಲ್ಲಿ ಇಲ್ವಾ? ಅವರು ಕಣಿ ಹೇಳೋದಕ್ಕೆ ಭಾಳ ಚೆನ್ನಾಗಿ ಹೇಳ್ತಾರೆ. ಸಂತ್ರಸ್ತರನ್ನ ಇದು ಸಮಾಧಾನ ಮಾಡಬೇಕು ಅಂತ ಕೆಲಸ ಯಾರನ್ನ ಮಾಡಿದ್ದಾರೆ BJPನಲ್ಲಿ? ಎಲ್ಲನ ಯಾವುದೇ ರಾಜ್ಯಗಳಲ್ಲಿ ಎಷ್ಟು ಚೆನ್ನಾಗಿ ಆಗೋದು ಆಗಿದೆ. ಇಲ್ಲ ಅಂತೂ ನಾವು ಹೇಳಲಿಲ್ಲ, ಅದನ್ನು ನಾವೇನು ಸಮರ್ಥನೆ ಮಾಡ್ಕೊಳ್ತಾ ಇಲ್ಲ ಇಷ್ಟು ಬೇಗನೆ. ಆದ್ರೂ ಅದು ಏನೋ ಅದನ್ನು 26 ಜನ ಇದರಲ್ಲಿ ಪಲ್ಗಾಮಲ್ಲಿ ಸತ್ತರಲ್ಲ, ಪ್ರಧಾನಮಂತ್ರಿಗಳು ಎಲ್ಲಿಗೋಗಿದ್ರು ಅವಾಗ? ಹೋಮ್ ಮಿನಿಸ್ಟರ್ ಎಲ್ಲಿ ಹೋಗಿದ್ರು? ಅವರಿಗೆ ಆ ಹೆಣ್ಣು ಮಕ್ಕಳು ಅವ್ರ ಬಾಧೆಯನ್ನು ಹೇಳೋದಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅವರು ಎಷ್ಟು ಇದು ಟಾರ್ಚರ್ ಮಾಡಿದ್ರು ಅವರ ಹೆಣ್ಮಕ್ಳಿಗೆ. ಅವ್ರು ಮಾತಾಡದೆ ಇವತ್ತು ಅವ್ರಿಗೆಲ್ಲ ನೋವಾಗಿಲ್ವ ಕುಟುಂಬದವ್ರಿಗೆ? ಯಾರನ್ನ ಮಾತಾಡ್ತಾ ಇದ್ದಾರಾ? ಒಂದೇ ದಿನದಲ್ಲಿ ಅವ್ರು ಮುಗಿಸ್ಬಿಟ್ರು, ಮಾತಾಡ್ದಿರಾ? ದಬ್ಬಾಳಿಕೆ ಮಾರಿ ಆ ಹೆಣ್ಮಕ್ಳಿಗೆಲ್ಲ ಯಾರ್ಯಾರು ಗಂಡ ಅವರ ಪತಿಗಳು ತೀರೋಗಿದ್ದಾರೋ ಅವ್ರ ಹೆಣ್ಮಕ್ಳಿಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮಾತಾಡದೆ ದಬ್ಬಾಳಿಕೆ ಹಾಕಿ ನಿಲ್ಲಿಸಿದ್ದಾರೆ. ಅದ್ಯಾವ ದೇಶದಲ್ಲಿದೆ? ಮಾತಾಡಿದ್ರೆ ಭಾಳ ಇದೆ.
ಸರ್, ಈಗ ಅವ್ರ ಮೇಲೆ ಇವ್ರು ಹೇಳೋದು,
ನಾವು ಹೇಳಲಿಲ್ಲ, ನಾವು ಕ್ರಮ ತಗೊಂಡಿದ್ದೀರಿ.
ಅದೇ ಒಂದು
ಅಲ್ಲಲ್ಲ, ಈ ಬ್ಲೇಮ್ ಗೇಮ್ ಬಿಟ್ಬಿಟ್ಟು
ನಾವು
ತಪ್ಪನ್ನ ಒಪ್ಕೊಂಡು
ಸರ್, ಒಂದು ನಿಮಿಷ
ಅವರು
ತಪ್ಪಾಗಿದೆ, ಸರಿಪಡಿಸ್ಕೋತೀವಿ,
ಪ್ಲೀಸ್ ಸರ್,
ಹೇಳಿ ಹೇಳಿ.
ಮಾಡ್ಕೋತೀವಿ.
ಈ ಬ್ಲೇಮ್ ಗೇಮ್ ಬಿಟ್ಬಿಟ್ಟು ಈಗ RCB ಅವರು ಸರ್ಕಾರದ ಮೇಲೆ, KSCA ಅವರು ಸರ್ಕಾರದ ಮೇಲೆ, ಸರ್ಕಾರ ಪೊಲೀಸ್ ಮೇಲೆ, ಈ ತರ ಒಬ್ಬರ ಮೇಲೆ ಒಬ್ರು ಹೇಳ್ತಾ ಇದ್ದಾರೆ ಸರ್.
ಹಾಂ ಹಾಂ, ಯಾರ ಮೇಲೆ ಇಲ್ಲ ಕ್ರಮ. ನೋಡಿ, ಇವಾಗ ತನಿಖೆಗೆ ಮಾಡಿ, ತನಿಖೆ ಒಂದು ನಿಮಿಷ, ತನಿಖೆಗೆ ನಾವು ಒಪ್ಸಿದ್ದೀರಿ.
ಆಗಿರುವಂತ ಇನ್ಸಿಡೆಂಟ್ ಬಗ್ಗೆ
ಅವ್ರು ಏನು ತೀರ್ಮಾನ ಮಾಡ್ಕೊಳ್ತಾರೆ ನಾವೆಲ್ಲ ಒಪ್ಕೊಳ್ಬೇಕಲ್ಲ, ವಿರೋಧ ಪಕ್ಷದವರು ಒಪ್ಕೊಳ್ಬೇಕು. ಅದರಲ್ಲಿ ಒಂದೊಂದು ಹುಡುಕಿದ್ರೆ
ಒಂದು ನಿಮಿಷ, ಇಲ್ಲ ಒಂದು ನಿಮಿಷ, ಒಂದು ನಿಮಿಷ, ಇಲ್ಲ ಇಲ್ಲ ಒಂದು ನಿಮಿಷ, ಅದಲ್ಲ, ಇಲ್ಲ ನಿಮ್ಮ ಪ್ರಶ್ನೆ ಸರಿ ಇದೆ, ಇಲ್ಲ ನಿಮ್ಮ ಪ್ರಶ್ನೆ ಸರಿ ಇದೆ, ಅದು ಉತ್ತರನೂ ನಿಮ್ಮ ಹತ್ರನೇ ಇದೆ.
ನಂದು ತಪ್ಪಿಲ್ಲ ಅಂತ CM ಹೇಳ್ತಾರೆ, ನನ್ನ ತಪ್ಪಿಲ್ಲ ಅಂತ DCM ಹೇಳ್ತಾರೆ. ಪೊಲೀಸರು ಕಾನೂನು ತಪ್ಪಾರ್ದು ಸರ್.
ನಿಮ್ಮ ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಗೊತ್ತು, ಆವತ್ತು 2 ಗಂಟೆವರೆಗೂ ಸಹ RCB ಅವ್ರಿಗೆ ಗೌರವ ಕೊಡಬೇಕು, ನೀವು ಅವ್ರ ಮೆರವಣಿಗೆ ಮಾಡಬೇಕು, ಅವ್ರನ್ನ ತಮ್ಮ ಸನ್ಮಾನ ಮಾಡಬೇಕು, ಸೋಷಿಯಲ್ ಮೀಡ್ಯಾದಲ್ಲಿ ವೈಭವೀಕರಣ ಮಾಡಿ ಟ್ವೀಟ್ ಮಾಡಿ ಮಾಡಿದಂಥವ್ರೆ BJP ಸ್ನೇಹಿತರು. ನಮ್ಮ ಸಾವಿನಲ್ಲಿ ರಾಜಕಾರಣ ಮಾಡೋ ಅನಿವಾರ್ಯತೆ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲ. ನಮ್ಮ ತಪ್ಪನ್ನು ನಾವು ನೇರವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೇರವಾಗಿ ಒಪ್ಕೊಂಡಿದ್ದಾರೆ. ಘಟನೆ ಆದಮೇಲೆ ಅವತ್ತು ಸಂಜೆನೇ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸನ್ಮಾನ್ಯ DK Shivakumar ಅವರು ಹಾಸ್ಪಿಟ್ಲಿಗೆ ಹೋಗುವಂಥದ್ದು, ಕ್ರಮ ಕೈಗೊಳ್ಳುವಂಥದ್ದು ಎಲ್ಲ ಮಾಡಿದ್ದಾರೆ. ಇಲ್ಲಿ ಪ್ರಶ್ನೆ ಇರೋಂಥದ್ದು, ಅಫ್ಕೋರ್ಸ್ ಒಂದು ಎಲ್ಲೋ ಎಮೋಷನಲ್ ಟಚ್ ಇತ್ತು. RCB ಅವರು ಅವ್ರದ್ದು ಏನಕ್ಕೆ ಅವತ್ತು ಇಮ್ಮಿಡಿಯೇಟ್ ಅದೊಂದು ಪ್ರಶ್ನೆ ಇದೆ, ಒಂದೆರಡು ದಿವಸ ಬಿಟ್ಟು ಮಾಡಬೇಕಾಗಿತ್ತು ಕಾರ್ಯಕ್ರಮ ಅನ್ನೋದು ಸ್ವಾಭಾವಿಕವಾಗಿದೆ. ಚರ್ಚೆ ಆಗಲಿ, ಆರೋಗ್ಯಕರವಾದ ಚರ್ಚೆಗೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಪಲಾಯನವಾದ ಮಾಡೋದಿಲ್ಲ. ಆದರೆ ಕಾರಣ ಏನಂತಂದರೆ, ಅವ್ರು ಗುಜರಾತಿಂದ ಫೋನ್ ಮಾಡಿ ಅಲ್ಲಿ ಭಾಳಷ್ಟು ಪ್ಲೇಯರ್ಗಳು ಆಚೆ ಹೋಗ್ತಾ, ವಿದೇಶಕ್ಕೆ ಹೋಗ್ತಾ ಇದ್ದಾರೆ, ನಾಳೆ ಬಿಟ್ಟರೆ ಸಿಗೋದಿಲ್ಲ ಅನ್ನೋ ಮಾಹಿತಿನ ಅವ್ರು ಹಂಚಿಕೆ ಮಾಡ್ಕೊಂಡಾಗ ಆಯಿತು ಆವತ್ತೇ ಮಾಡೋಣ ಅಂತೇಳಿ ತೊಗೊಂಡಿದ್ದಾರೆ. ಇದು ವಾಸ್ತವ. ಆಯಿತು, ಘಟನೆ ಆಯಿತು, ಆಗಬಾರ್ದಾಗಿತ್ತು, ಅದಕ್ಕೆ ನಮ್ಮದೆಲ್ಲರೂ ಸಹಮತ ಇದೆ. ಆದರೆ 2 ಗಂಟೆವರೆಗೂ RCB ಅವ್ರಿಗೆ ಈ ಸರ್ಕಾರ ಗೌರವ ಕೊಡ್ತಾ ಇಲ್ಲ, RCB ಅವ್ರನ್ನ ಕರ್ಕೊಂಡು ಮೆರವಣಿಗೆ ಮಾಡಬೇಕು, RCB ಅವ್ರಿಗೆ ಸನ್ಮಾನ ಮಾಡಬೇಕು, ಟ್ವೀಟ್ ಮಾಡಿ ಅದನ್ನೆಲ್ಲ ಸುದ್ದಿ ಮಾಡಿ ಮುಂಚೆ ಕಪ್ ನಮ್ಮದೇ ಅಂತೆಲ್ಲ ಹಾಕ್ಕೊಂಡು ಟ್ವೀಟ್ ಮಾಡೋಂಥ BJP ನಾಯಕರು ಎಲ್ಲೋ ಕೂತ್ಕೊಂಡ್ರು. ಇವತ್ತು ನೀವೆಲ್ಲ ಮಾತಾಡ್ತೀರಾ, ಆವತ್ತಾಗ ನಿಮ್ಗೆ ಅದು ಜ್ಞಾನ ಇರಲಿಲ್ವಾ? ನೀವು ಯಾರು ಒಬ್ಬರು ನಿಮ್ಮ ಎಲ್ಲ BJP including R Ashok, including Chalavadi Narayanaswamy, ವಿಜಯೇಂದ್ರವರು, ಯಾರೇ ಆಗಲಿ BJP ನಾಯಕರು, ಒಬ್ಬರೊಬ್ಬ ನಾಯಕರು ನಿಮ್ಮ 2 ಗಂಟೆವರೆಗೆ ಹೇಳ್ಬೋದಾಯ್ತಲ್ಲ ಬೇಡ ಇವತ್ತು ಅಂತೇಳಿ. ಬೆಳಿಗ್ಗೆ ಬಿಟ್ಬಿಡಿ, ಅಪ್ ಟು 2 ಗಂಟೆಲ್ಲಾದ್ರೂ ಹೇಳ್ಬೋದಾಯ್ತಲ್ಲ ಬೇಡ ಅಂತೇಳಿ. ಅಂದರೆ ಘಟನೆ ಆದರೆ ಒಳ್ಳೆಯದು, ಆಗದೆ ರಿಂಗೆ, ಆದರೆ ಹಂಗೆ, ಆಗದೆ ರಿಂಗೆ. ಅಂದರೆ ಅದು ಒಂದು ಗಾದೆ ಮಾತಿದ್ರೆ, ಗೆದ್ದರೆ ಆಡೋಕ್ಕೆ ಬಂದಿದ್ದೆ, ಸೋತ್ರೆ ನೋಡೋಕೆ ಬಂದಿದ್ದೆ ಅಂತೇಳಿ. ಇದು BJP ತಂತ್ರಗಾರಿಕೆ. ನೋಡಿ, ಇಲ್ಲೆಲ್ಲ ನಮ್ಮೆಲ್ಲ ಇಷ್ಟೆಲ್ಲ ಚರ್ಚೆಗಳ ಮಧ್ಯೆ 11 ಜನ ಪ್ರಾಣ ಕಳ್ಕೊಂಡಿರೋ ಬಗ್ಗೆ ನಮಗೆ ದುಃಖ ಇದೆ. ಕಾಂಗ್ರೆಸ್ ಪಕ್ಷ ನಾವು ಭಾಳ ಸ್ಪಷ್ಟವಾಗಿ ನಮ್ಮ ನೋವನ್ನು ವ್ಯಕ್ತಪಡಿಸಿದ್ದೇವೆ. ಇವತ್ತು ಸಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆ ಶಾಕ್ನಿಂದ ಆಚೆ ಬಂದಿಲ್ಲ, ಅವರಿಗೆ ಮಾನಸಿಕವಾಗಿ ಬೇಸರ ಆಗಿದೆ, ಇನ್ಕ್ಲೂಡಿಂಗ್ DCM.
ತನಿಖೆ ತನಿಖೆ.
ಇವರು ರಾಜಕೀಯವಾಗಿ ಮಾತಾಡ್ಕೊಳ್ಳಿ, ಅದು ನನ್ನ ಪ್ರಶ್ನೆ ಅಲ್ಲ. ನಾನು ಹೇಳೋ ಅಂಥದ್ದು, ನೀವು 2 ಗಂಟೆವರೆಗೂ ಮಾಡಿರೋ ಟ್ವೀಟ್ ಏನು, 2 ಗಂಟೆವರೆಗೂ ಮಾಡಿರೋ ಪ್ರಚಾರ ಏನು, ಅದನ್ನ ವೈಭವೀಕರಣ ಮಾಡಿ ಜನಕ್ಕೆ ಪ್ರಚೋದನೆ ಕೊಟ್ಟವರೇ ನೀವು, BJP ಮಿತ್ರರು. ಇವತ್ತು ರಾಜಕೀಯ ಲಾಭಕ್ಕೆ ಪ್ರಯತ್ನ ಪಡ್ತಿದ್ದೀರಾ, ಅದಿರಲಿ, ಅದೊಂದು ಕಡೆ. ಸರ್ಕಾರ ಇವತ್ತಾಗಲೇ ಸಾಕಷ್ಟು ಕ್ರಮವನ್ನು ತಗೊಂಡಿದೆ. ನಮ್ಮ ಉದ್ದೇಶ ಇಂಥ ಘಟನೆಗಳು ಮರುಕಳಿಸಬಾರ್ದು. ನಮಗೆ ಜನರ ಪ್ರಾಣದ ಬಗ್ಗೆ ಗೌರವ, ಬೆಲೆ ಎರಡೂ ಇದೆ. ಆಗಿರ್ತಕ್ಕಂಥದ್ದು ತಪ್ಪು. ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಅದೊಂದು ಕಪ್ಪು ಚುಕ್ಕೆ. ಖಂಡಿತ ಅದ್ರ ಬಗ್ಗೆ ನಮಗೆ ಪಶ್ಚಾತ್ತಾಪ ಇದೆ. ಮುಂದೆ ಈ ರೀತಿ ಸರ್ಕಾರ, ಅದು ಕಾಂಗ್ರೆಸ್ ಇರುತ್ತೋ BJP ಇರುತ್ತೋ ಮತ್ತೊಂದು ಇರುತ್ತೋ, ಈ ಥರದ ಘಟನೆಗಳು ಆಗಬಾರ್ದು. ಅಷ್ಟರ ಮಟ್ಟಿಗೆ ನಾವು ಜವಾಬ್ದಾರಿನ ಹೊತ್ಕೊಂಡಿದ್ದೇವೆ.
ತನಿಖೆ.
Thank you.
ತನಿಖೆ.
Thank you, thank you Ananda.
ಏ, ಊಟ ಬಗ್ಗೆ
Yes sir. ನೋಡಿ.
ಬಂದಿದ್ಯಮ್ಮ? ಆಚೆ ಮನೆಗೆ ಸರಿ. ಕಾಪಿ ಬಂದಿದೆಯಪ್ಪ?
ಮಾಡಿ.